ಹೆಣ್ಣಿನ ಕಡೆದು ಮುಗೀತು, ಈಗ ಗಂಡಿನ ಕಡೆದು. ಎಸ್, ನೀವು ಸ್ಟಾರ್ಟ್ ಮಾಡಿ.
ಪಾತ್ರೆ ಅವ್ರು ಬರುವಾಗೆಲ್ಲ ಇಡ್ಲಿ ಮಾಡಿ ಕೊಡೋದು ಒಂದೇ ಕೆಲಸ, ನಾನಲ್ಲ. ಇದು
ಅರ್ಧಾಂಗಿ.
ಅರ್ಧಂಗಿ.
ಎರಡನೇದು ಮೆಹರಾ.
ಇದು ಇಡ್ಲಿ ಪಾತ್ರೆನಾ?
ಇಡ್ಲಿ ಪಾತ್ರೆ.
ಪಾತ್ರೆ ಬಿಗ್ ಸ್ಮಾಲ್ ಹಾಕಿಟ್ಟಲ್ಲ.
ಆಯ್ತಾ?
ಆದಿಯೋಗಿದ.
ಒಂದು ಸ್ಟ್ಯಾಚು ಎಂತ?
ಆದಿಯೋಗಿ ಸ್ಟ್ಯಾಚ್ಯೂ.
ಆದಿಯೋಗಿ ಸ್ಟ್ಯಾಚು. ತಪಲೆ ಸೆಟ್.
ತಪಾಲೆ ಸೆಟ್. ಆ ದೊಡ್ಡ ಸಿಕ್ಕಿಟ್ಟು ಮಮ್ಮಿ, ನಾಲ್ಕುಟ್ಟು. ಇದು ಯಾರು ಕೊಟ್ಟದ್ದು? ಹೆಸರು ಹೇಳು.
ಮಿಲನ್ ಗೌಡ.
ಪಾತಿಕಲ್.
ಶ್ರೀರಕ್ಷಾ ಮಿಲನ್. ಇದು ಬಾರ.
ಪೇಪರ್ ಏನೋ ಉಂಟು.
ಅದು ರಾಧಾಕೃಷ್ಣ ಅಂತ ಅಂತ.
ವಾವ್.
ಅದ ಗಣೇಶನ್ ಅಂತ ತಿರುಗುತ್ತಾರೆ ನೋಡಿ.
ಅದು ಡೈರೆಕ್ಟ್ ಬರಲ್ಲ.
ಏ, ಅದರ ಮೇಲೆ.
ಇಬ್ರು ಕೂತ್ಕೊಂಡು ಹಾಗೆ ತಿರುಗಿಸ್ತಾ ಇದ್ರು ಆಯ್ತಾಯ್ತಾ?
ಅದು ಕೊಟ್ಟದ್ದು ಅಷ್ಟೇ ಕವರ್.
ಹರಿವಣ, ಹರಿವಣ, ಹರಿವಣ ಹೊಳಪಿದೆ.
ನೀ ಅದೇ ನಂಗೆ ಗೊತ್ತಿದೆ, ನೀ ಅದೇ ರೀತಿ.
ಶರ್ಟ್
ಶರ್ಟ್.
ಹೌದಾ, ಶಾಪ್ ಶರ್ಟ್.
ಏ, ಸಣ್ಣ ಸೈಜ್ಯಾ?
ಹೌದಾ, ಇದು
ಬರ್ತೇನಾ?
ಇಲ್ಲ, ಇದು ನಿಂಗೆ ಅದೇ.
ಅಲ್ಲ, ಅದ್ರೊಳಗೆ ಪ್ಯಾಂಟ್ ಶರ್ಟ್, ಅದು ಶರ್ಟ್, ಅದು ಅವಳಿಗೆ ಶರ್ಟ್.
ಅಂತ ಶರ್ಟ್.
ಹೌದು, ಶರ್ಟ್ ಯಾರೋ ಕೊಟ್ಟಾರ.
ಈಗ ಫ್ಯಾಷನ್ ಉಂಟಲ್ಲ.
ಯಾಕೆ, ಯಾರು ಕೊಟ್ಟದ್ದು?
ಅಂತ ಶರ್ಟ್ ಯಾರು ಕೊಡ್ತಾರೆ? ಅಂತ ಶರ್ಟ್.
ಓ ಸ್ವಾಮಿ, ನಕ್ಕೆತ್ತ ನೋಡಿ.
ಪೂರ ಬಂದದ್ದು ಇಲ್ಲಿ.
ಅದು ಈ ಪ್ರೇಮನ ಕೊಟ್ಟದ್ದು.
ಆಯ್ತಾ? ಇದು ನೋಡಿದ್ಯಾ? ದಿಶು ಬರ್ತೀಯಾ?
ಒಳಗೆ
ನಾನ್ ಸ್ಟಿಕ್.
ಈ ಚಂದ ಉಂಟು ಅಲ್ಲ?
ಹ್ಮ್.
ಮಮ್ಮಿ ನೋಡಿ.
ನಾನ್ ಸ್ಟಿಕ್.
ಬಿರಿಯಾನಿ ಪಾಟ್.
ಅವಂತ ಕೊಟ್ಟದ್ದಲ್ಲ.
ಗ್ಲಾಸ್ ಸೆಟ್ಟ.
ಅಲ್ಲಿ ಕತ್ರೆ.
ಸರಿ, ಓಪನ್ ಮಾಡ.
ಅವ ಫಸ್ಟ್ ನೋಡಿ. ಯಪ್ಪ.
ಇದು ಎರಡು ದಿವಸ.
ಯಾರಾಗಿರೋದು? ಹೆಸರು ಹಾಕ್ಲಿಲ್ಲ ಅದಕ್ಕೆ.
ಅದಕ್ಕೆ ಯಾರ ನಿಮ್ಮ ಕಸಿನ್ಗಳು ಯಾರಾದ್ರೂ ಆಗಿರ್ಬೋದು, ನಿಮ್ಮ ಕಸಿನ್ಸ್ ಯಾರಾದ್ರೂ ಆಗಿರ್ಬೋದು.
ಅಲ್ಲ, ನಂಗಷ್ಟು ಸ್ಪೀಡ್ ಇತ್ತಿಲ್ಲ. ಇಲ್ಲ ಇಲ್ಲ.
ಹೌದು, ಯಾರೋ ಕಸಿನ್ಸ್ ಆಗಿದ್ದಾರೆ.
ಎಂತೆಲ್ಲ ನೋಡೋದಲ್ಲಿ.
ಎಂತೆಲ್ಲ ಉಂಟು ನೋಡ.
ಇನ್ನು ಸಾರಿಗೆ
ಅದಕ್ಕೆ
ಹೌದಾ? ಇದೇ ಹೆಸರು ಬೇರೆ ಹಾಕಿದ್ದು.
ಹೌದು ನೋಡು, ನುಗ್ಗೆಕಾಯಿ ಇದೆ.
ಇಲ್ಲಿ ಉಂಟು ನುಗ್ಗೆಕಾಯಿ, ಬದನೆಕಾಯಿ, ಮೆಣಸು, ಆ ಬಜ್ಜಿ ಮೆಣಸು.
ಇವತ್ತು ಬಜ್ಜಿ ಮಾಡಿ ತಿನ್ನೋದು. ಎಲ್ಲ ಓಪನ್ ಮಾಡ, ಬ್ರಿಂಜಾಲ್ ಇದೆ.
ಕೆಂಬಡೆಕಾಯಿ.
ಕೆಂಬಡೆ, ಬಟಾಟೆ.
ಅದು ಹಾಳಾಗ್ತು ಬಟಾಟೆ.
ಕೌನ್ಸಿ ಅದು.
ಇವತ್ತಿನ ಸಾರಿಗೆ ಆಯ್ತು.
ನೂರು ರೂಪಾಯಿ ತರಕಾರಿ.
ಹಾ.
ಅದಕ್ಕೆ ನೂರು ರೂಪಾಯಿ ದುಡ್ಡು.
ಇದೆ.
ಎರಡು
ಇದು ಯಾರು?
ಒಳ್ಳೇದು. ಹಾ, ಅವರಿಗೆ ನಾನೊಂದು ಐಡಿಯಾ ಕೊಟ್ಟದ್ದು, ಅವರ ಮನೆ ಗಿಫ್ಟ್ ಕೊಟ್ಟೆ.
ಇದು ಇದು ಬೆಂಗಳೂರು ಬೇಡ, ಇದಿಲ್ಲಿ.
ಎಲ್ಲ ಒಂದು ಬೇಕಿದ್ರೆ ತಗೊಂಡು ಹೋಗುವ ನಿಮಗೆ.
ಅವ ಎಂತಕ್ಕೆ ಅಲ್ಲಿ ತಗೊಂಡು?
ಹೌದಾ, ಅಲ್ಲಿ ಎಂತ ಕಾರ್ಯಕ್ರಮ ಮಾಡ್ಲಿಕ್ಕೆ?
ನೀರ್ ಹಾಕಿ ಅಲ್ಲಿಗೆ.
ಹಾ, ಆಯ್ತು.
ಅಲ್ಲ, ಅವನಿಗೂ ಇಲ್ಲಿ ಅಲ್ಲ, ಅವನಿಗೆ ಇಲ್ಲಿ ರೂಪಿ ಆದ್ರೆ
ಆಯ್ತಲ್ಲ?
ಇನ್ನು ಕವರ್.
ಅಣ್ಣಂದು ಗಿಫ್ಟ್ ತುಂಬ ಇನ್ನು ಅನ್ರ್ಯಾಪ್ ಮಾಡೋದಿತ್ತು, ಬಟ್ ನನ್ನ ಮೊಬೈಲಲ್ಲಿ ಚಾರ್ಜ್ ಇರಲಿಲ್ಲ. ಸೊ ಇವಾಗ ನಾವು ಅಮೌಂಟ್ ಎಷ್ಟಿದೆ ಅಂತೇಳಿ ಟೋಟಲ್ ಮಾಡ್ತಾ ಇದ್ದೀವಿ.
ಒಮ್ಮೊಮ್ಮೆ ಈ ನೂರು ರೂಪಾಯಿ ಬಂದಿದ್ದದೆ, ನೀ ಎಷ್ಟು ಎಂಬತ್ತೈದು ಹೇಳಿದ್ಯಾ, ಅವ ದಿಶು ನೂರ ಹತ್ತಿದ್ದದೆ. ಹಕ್ಕಲೆ ಯಾವುದು? ನೂರ ಹತ್ತಕ್ಕೆ ಹತ್ತಲ್ಲ ಹಕ್ಕಲೆ. ಆ ಡಿಫರೆನ್ಸ್ ಯಾವುದು? ಹತ್ತಿ ಹತ್ರ ಅದು ಆಯ್ತಾ? ಕಮ್ಮಿಯೇ ಜಾಸ್ತಿ ಇಲ್ಲ.
ಇವಾಗ ಕಾರ್ಡ್ ಲೆಕ್ಕ ಮಾಡ್ಲಿಕ್ಕೆ ಇದು ಎಂತ ಅಂತ ಹೇಳಿದ್ರೆ, ಯಾರಿಗೆ ಆ, ಇವಾಗ ಒನ್ ಲ್ಯಾಕ್ ಅಲ್ಲಿ ನಿಯರೆಸ್ಟ್ ಯಾರಿದ್ದಾರೆ ಅವರಿಗೆ ತೌಸಂಡ್ ಪ್ರೈಸ್ ಕೊಡೋದಂತೆ. ಸೊ ಕೇಳುವ ಯಾರಿಗೆಲ್ಲ ಯಾರ್ಯಾರು ಎಷ್ಟೆಷ್ಟು ಅಂದಾಜು ಮಾಡ್ತಾರೆ. ದೊಡ್ಡಪ್ಪ ಎಷ್ಟು ಬಂದಿರ್ಬೋದು?
ನಾನು ಒಂದು ಮೂವತ್ತು.
ಒಂದು ಮೂವತ್ತು. ಓಕೆ, ಪಚ್ಚಣ್ಣ ನೀನು?
ಒಂದು ಐವತ್ತ ಏಳು.
ಒಂದು ಐವತ್ತ ಏಳು. ಓಕೆ, ಮಂಜಾಂಟಿ ನೀವು?
ನಾವೊಂದು one fifty six.
One fifty six. ನೀವು ಎಷ್ಟು ಬರ್ಬೋದು? ಆ, ಅಂದಾಜು ಎಷ್ಟು ಬಂದಿರ್ತದೆ ಕವರಲ್ಲಿ?
ಎರಡು ಬರ್ತದೆ.
ಎರಡು ಲಕ್ಷವಾ? ಹಾ, ಅಮ್ಮ ನೀವು?
ನಾನು ಎಷ್ಟು ಹೇಳ್ದು?
ಹೇಳಿ ಎಷ್ಟಾರು ಅಂದಾಜು.
ಒಂದೂವರೆ.
ಒಂದೂವರೆ. ಅಮ್ಮ ಒಂದೂವರೆ ಸರಿಲ್ವಾ? ಹಾಗೆ ಕೌಶಿ ನೀನು ಎಷ್ಟು?
One forty one.
One forty one. Eeshanna ನೀನು?
One twenty five.
One twenty five. Okay, one twenty five ಅಂತೆ. ಮಮ್ಮಿ ಹೇಳಿ ಎಷ್ಟು ಬಂದಿರ್ಬೋದು ಅಂದಾಜು?
ಒಂದು ಲಕ್ಷದ ಒಂದು ಐವತ್ತು ಸಾವಿರ, ಒಂದು ಐವತ್ತು.
ಅದು ಹೇಳಿ ಆಗಿದೆ, ಅದು ಹೇಳಿ ಆಗಿದೆ. ಒಂದು ಐವತ್ತಾಗಿದೆ.
ಒಂದು ಐವತ್ತೊಂದು, ಐವತ್ತುವರೆ ಹಂಗೆ ಸಹ ಹೇಳ್ಬೋದು.
ಸಾಧಾರಣ ಒಂದು ಒಂದು ಎಪ್ಪತ್ತಿರ್ಬೋದು.
ಒಂದು ಎಪ್ಪತ್ತಾ? ಮಮ್ಮಿದು ಒಂದು ಎಪ್ಪತ್ತಂತೆ. ಹಾ, ಅವು ಹೇಳ್ತಿಲ್ಲ ಹೇಳ್ತಿಲ್ಲ ಅವರಿಲ್ಲ. ಒಂದು ಎಪ್ಪತ್ತು ಮಮ್ಮಿ. ನನ್ನ ಅಂದಾಜು one lakh thirty thirty two, one lakh thirty two.
ಹಾ, ಈ ಅವನಿಗೆ ಸಿಕ್ಕಿದ ಕವರಲ್ಲಿ
One lakh thirty two.
ನಾನು one fifty six.
One fifty seven ನಾನು ಹೇಳಿದ, ಅವರು ಒಂದು ಮೈನಸ್ ಮಾಡಿ ಇಲ್ಲಿ ಅಡ್ಡಿ.
ಕವರ್ ಎಷ್ಟು ಲೆಕ್ಕ ಉಂಟು?
ಕವರ್ ಎಷ್ಟು ಲೆಕ್ಕ ಮಾಡುವ?
ಅದಕ್ಕಿಂತ ಮುಂಚೆ ನೀವು ಇದು ಮಾಡಿ.
ಒನ್ ತರ್ಟಿ ಫೈವ್ ಹೇಳುದು.
ತರ್ಟಿ.
ನೀನ್ ಎಂತದ?
ಅಂದಾಜು ಎಷ್ಟಾಗಿರ್ತದೆ?
ಒಂದು ನಲ್ವತ್ತು.
ಒಂದು ನಲ್ವತ್ತ? ಒಂದು ನಲ್ವತ್ತಂತೆ. ಆಗ್ಲಿಲ್ಲ ಅಲ್ಲ? ಓಕೆ, ಒಂದು ನಲ್ವತ್ತು. ಈಗ ನೋಡುವ.
ಇದನ್ನೇ ತಗೊಳಕ್ ಈಗ
ಫುಲ್ ಚೆಲ್ಲು.
ಈಗ ಲೆಕ್ಕ ಮಾಡು, ಲೆಕ್ಕ ಆ- ಆ-
ಗೈಸ್, ಕವರ್ ಅಲ್ಲಿ ಎಷ್ಟು ಟೋಟಲ್ ಬಂದಿದೆ ಅಂತ ನೀವು ಕಮೆಂಟ್ ಮಾಡಿ.
ಫುಲ್ ಅಟ್ಟಿ ಇದೆ.
ನಲ್ವತ್ತಲ್ವಾ?
ಅಲ್ಲ, ಇಲ್ಲಿ ನೋಡಿ, ಅಲ್ಲ, ಕವರಿಂದ
ಐನೂರ ನಲ್ವತ್ತೊಂದು.
ಹಿಂದೆ ಕವರಿಂದ ಬಿದ್ದ ದುಡ್ಡೇ ಉಂಟು ಇಲ್ಲಿ.
ಟೋಟಲ್ ಐನೂರ ನಲ್ವತ್ತ ಒಂದು ಕವರ್ ಇದೆ. ಇವಾಗ ಎಷ್ಟು ಅಮೌಂಟ್ ಬಂದಿರ್ತದೆ ಅಂತ ಚೆಕ್. ಅಮೌಂಟ್ ಟೋಟಲ್ ಆಗ್ತಾ ಇತ್ತು. ನನಗೆ ಮಂಗಳೂರು ಬರೋದಕ್ಕೆ ಲೇಟ್ ಆಗುತ್ತೆ ಅಂತೇಳಿ ನಾನು ಅರ್ಧದಲ್ಲೇ ಸ್ಕಿಪ್ ಮಾಡಿಬಿಟ್ಟು ಹೊರಟೆ. ಸೊ ಇದರಲ್ಲಿ ಎಷ್ಟು ಅಮೌಂಟ್ ಬಂದಿದೆ ಮತ್ತು ಯಾರು ವಿನ್ ಆದರು ಅಂತ ಲಾಸ್ಟ್ ತನಕ ವಿಡಿಯೋ ನೋಡಿ.
ಈ ಸ್ಪರ್ಧೆಯಲ್ಲಿ ವಿಜೇತರಾದ ಗಣೇಶ್ ಉಕ್ರಾಜ್ ಅವರಿಗೆ ಅಭಿನಂದನೆಗಳು.
ಎಲ್ಲ ಕ್ಲಾಸ್.
ಹಾ. ಹಾ. ಆಯ್ತಾ?
Thank you.